ಈಗ ರಾಮಲಿಂಗಾರೆಡ್ಡಿ ಅವರು ಬಂಗಾರಪೇಟೆಯಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಸಾರ್.
ಮೇಡಮ್ ನಮಸ್ತೆ ಮೇಡಮ್.
ನಾನು ರಾಮಲಿಂಗಾರೆಡ್ಡಿ ಅವರು ಅಂತಂದರೆ ನಮ್ಮ ಇವರು ಅನ್ಕಂಡೆ, ಸಚಿವರು ಅಂತ ಅನ್ಕಂಡೆ.
ಇಲ್ಲ ಮೇಡಮ್, ನಮ್ದು ಫಸ್ಟ್ ಸಿ ಎಂ ಊರು ಮೇಡಮ್. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಫಸ್ಟ್ ಸಿ ಎಂ ಆಗಿದ್ರಲ್ಲ ಮೇಡಮ್, ಆ ಊರು ಮೇಡಮ್ ನಮ್ದು.
ಹ್ಞೂ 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 ಹ್ಞೂ
ಮೇಡಮ್ ಜನಗಳಿಗೆ ಇದು ಪನಿಷ್ಮೆಂಟ್ ಬೇಕಲ್ಲ ಮೇಡಮ್ ಕಡ್ಡಾಯವಾಗಿ, ಯಾಕಂದ್ರೆ ದುಡ್ಡು ಕೊಡ್ತಾರೆ ಅಂತ ಹೇಳ್ಬಿಟ್ಟು ವೋಟ್ ಹಾಕಿ ಗೆಲ್ಸಿದ್ರಲ್ಲ ಮೇಡಮ್, ಈ ಈ ಜನಗಳಿಗೆ ಪನಿಷ್ಮೆಂಟ್ ಬೇಕಲ್ಲ ಮೇಡಮ್ ಇದು.
ಹ್ಞೂ ಹ್ಞೂ ಹಂಗಂತೀವಿ ಸರ್, ನಮಗೆ ಆ ಪನಿಷ್ಮೆಂಟ್ ಆದರೆ ನಾವು ಹೆಂಗೆ ಸರ್ ತಡ್ಕೊಳ್ಳೋದು ಹೇಳಿ?
ಅಲ್ಲ ಮೇಡಮ್, ಆಲ್ರೆಡಿ ನಾವು ಪನಿಷ್ಮೆಂಟ್ ಅಲ್ಲಿ ಇದೀವಲ್ಲ ಮೇಡಮ್ ನಾವು ಈಗ.
ಹ್ಞೂ ಕರೆಕ್ಟು.
ಜನಗಳಿಗೆ ಬೇಕಲ್ವಾ ಇದು?
ಹ್ಞೂ
ಒಳ್ಳೇದಲ್ವಾ ಪನಿಷ್ಮೆಂಟ್ ಕೊಟ್ಟಿರೋದು, ಒಳ್ಳೇದಲ್ವಾ ಸರ್ಕಾರ?
ಹ್ಞೂ
ಯಾಕಂದ್ರೆ ಪುಕ್ಸಾಟಿ ಬರುತ್ತೆ ಅಂತ ಹೇಳ್ಬಿಟ್ಟು ಓಟ್ಗಳು ಕೊಟ್ರು, ಇವಾಗ ಯಾವ ಅಭಿವೃದ್ಧಿನೂ ನಡೀತಾ ಇಲ್ಲ.
ಹ್ಞೂ
ಆ ರೋಡ್ಗಳು ನಮ್ಮ ಬಾರ್ಡರ್ ಲೈನಲ್ಲಿ ರೋಡ್ಗಳು ನೋಡ್ಬಿಟ್ರೆ ನೀವಂತೂ ಹೆಂಗಪ್ಪ ಇವ್ರ ಜೀವನಗಳು, ಹೆಂಗಪ್ಪ ಪೇಷಂಟ್ ಸಾಗಿಸೋದು ಹೆಂಗೆ, ಯಾವ ತರ ಇವ್ರ ಜೀವನ ಮಾಡ್ತಾರೆ ಅನ್ನೋದು ಬೇಜಾರಾಗ್ಬಿಡುತ್ತೆ ಮೇಡಮ್.
ಹ್ಞೂ ಹ್ಞೂ
ನೀವು ನೀವು ಒಂದ್ಸತಿ ನೋಡಿದ್ರೆ.
ಇದು ಇದು ನಿಮ್ಮ ಪ್ರಕಾರ ನಾವು ಓಟ್ ಹಾಕಿ ಗೆಲ್ಸಿರೋದಕ್ಕೆ ನಮಗೆ ಪನಿಷ್ಮೆಂಟು.
ಹೌದು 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 ಮೇಡಮ್, ಇದು ನಿಜ ತಾನೇ. ಪನಿಷ್ಮೆಂಟ್ ಒಳ್ಳೇದೇ ತಾನೇ ಮೇಡಮ್, ಜನಗಳು ಬುದ್ಧಿ ಕಲಿಬೇಕಲ್ವರ.
ಕಲಿಯಲ್ಲ ಸರ್,
ಹಾಂ, ಅದು ಆ ದುಡ್ಡು ಕೊಟ್ರೆ ಸಾಕು.
ಕಲಿಯಲ್ಲ ಸರ್.
ಇನ್ನೊಂದು ಗೊತ್ತಾ ಮೇಡಮ್?
ಎಂಟೆಂಟು ಸರಿ, ಆರಾರು ಸರಿ, ಏಳೇಳು ಸರಿ ಒಬ್ಬರನ್ನೇ ಆಯ್ಕೆ ಮಾಡಿ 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 ಕಳಿಸ್ತೀವಿ. ಆಮೇಲೆ ಅಯ್ಯೋ ಹಿಂಗಾಗೋಯ್ತಲ್ಲ, ಅಯ್ಯೋ ಹಿಂಗಾಗೋಯ್ತಲ್ಲ ಅಂತ ಗೋಳಾಡ್ತೀವಿ. ಯಾರು ತಪ್ಪು?
ಅದೇ ಮೇಡಮ್, ಜನಗಳದೇ ತಪ್ಪು, ಜನಗಳೇ ತಪ್ಪು ಮಾಡ್ತಾ ಇರೋದು.
ಈಗ ಉದಾಹರಣೆಗೆ ನಿಮ್ಗೊಂದು ಮಾತು ಹೇಳ್ತೀನಿ.
ಅವ್ರು ಹಣ ಕೊಡ್ತಾರೆ, ಓಟ್ ಹಾಕ್ತಾರೆ. ಹಾಂ,
ಈಗ ಸಾಯಿ ಲೇಔಟ್ದು ರಾಮಲಿಂಗಾರೆಡ್ಡಿ ಅವರೇ ನೋಡಿ, ನೀವು ಹೇಳಿದ್ರಿ ನಾವು ಚೆಂಗಲರಾಯ ರೆಡ್ಡಿ ಅವರ ಊರು ಯಾವುದು, ಕ್ಯಾಸಂಬಳ್ಳಿನಾ?
ಅವ್ರು ಹೇಳಿ ಮೇಡಮ್. ಹೌದು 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 ಮೇಡಮ್, ಹೌದು
ಕ್ಯಾಸಂಬಳ್ಳಿ.
ಹೌದು ಹೌದು ಮೇಡಮ್.
ಸರಿ, ಈಗ ಸಾಯಿ ಲೇಔಟಲ್ಲಿ ಬೈರತಿ ಬಸವರಾಜ್ ಅವರು ಎಮ್ ಎಲ್ ಎ.
ಹಾಂ, ಹೌದು ಹೌದು
ಲಾಸ್ಟ್ ಟೈಮೇ ಇನ್ನೊಂದು ಸರಿ ಈ ಪ್ರಾಬ್ಲಮ್ ಆಗಲ್ಲ ಅಂತ ಜನರಿಗೆ ಪ್ರಾಮಿಸ್ ಮಾಡಿದ್ರು, ಜನ ಓಟ್ ಹಾಕಿದ್ರು.
ಹೌದು ಹೌದು
ಇವತ್ತು ಈ ರೋಡ್ ರೋಡಲ್ಲಿ ಇಷ್ಟನೇ ಕ್ರಾಸ್, ಇವ್ರು ಎಮ್ ಎಲ್ ಎ, ಇವ್ರು ಕಾರ್ಪೊರೇಟರ್ ಅಂತ ಹಾಕಿರ್ತಾರಲ್ಲ ಕಂಬ, ಅದೇ ಕಿತ್ಕೊಂಡು ಕೆಳಗೆ ಬಿದ್ದದೆ.
ಹೌದು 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 ಮೇಡಮ್.
ತೋರಿಸಿ ಅದನ್ನ. ನಾನು ನಿನ್ನೆ ಹೋಗಿದ್ದೆ ಸಾಯಿ ಲೇಔಟ್ಗೆ.
ಹಾಂ,
ಅದೆಲ್ಲ ಪ್ರತಿಷ್ಠೆ ಅಲ್ವಾ ಸರ್? ನನ್ನ ಹೆಸ್ರು ಹಾಕಿಲ್ಲ, ನನ್ನ ಹೆಸ್ರು ಹಾಕಿಲ್ಲ, ನನ್ನ ಹೆಸ್ರು ಹಾಕಿಲ್ಲ ಅನ್ನೋದು ಒಂದೆಲ್ಲ ಇವ್ರಿಗೆಲ್ಲ ಪ್ರತಿಷ್ಠೆ ಭಾಳ ಅಲ್ವಾ ಇವ್ರಿಗೆ?
ಹೌದು ಹೌದು. ಅಯ್ಯೋ ಅಷ್ಟೊಂದು ಈಗ ಮೇಡಮ್ ಇನ್ನೊಂದೇನು ಗೊತ್ತಾ, ನಮ್ಮ Bengaluru ಸಿಟಿ ಪರಿಸ್ಥಿತಿ ಹೆಂಗಿದೆ ಗೊತ್ತಾ ಮೇಡಮ್?
ಹ್ಞೂ ನ ಹಾಂ
ಯಾರೇ ಹೊರಗಡೆಯಿಂದ ಬಂದ ಕಾಂಟ್ರಾಕ್ಟ್ ಮಾಡಿದ್ರು, ಆಂಧ್ರ ಇರ್ಬೋದು, ಇನ್ನೊಂದು ಇರ್ಬೋದು, ಇನ್ನೊಂದು ಸ್ಟೇಟ್ ಇರ್ಬೋದು, ಎಲ್ಲಾ ಸ್ಟೇಟ್ ಮೇಡಮ್ ಅವ್ರ ಮೇಡಮ್ ಅವ್ರು ಏನ್ ಗೊತ್ತಾ ಮೇಡಮ್, ಅವ್ರು ಏನ್ ಮಾತಾಡ್ತಾರೆ ಗೊತ್ತಾ ಮೇಡಮ್?
ಅವ್ರಿಗೆ ಜಾಸ್ತಿ, ಆಂಧ್ರದವ್ರಿಗೆ ಜಾಸ್ತಿ ಕಮಿಷನ್ ಅವರೇ ಜಾಸ್ತಿ ಕೊಡೋದು.
ಒಂದು ಮೇಜರ್ ಆಗಿ Bengaluru ಸಿಟಿಯಲ್ಲಿ ಕರ್ನಾಟಕದಲ್ಲಿ ಹಣ ಕೊಟ್ರೆ ಏನು ಬೇಕಾದ್ರೂ ಮಾಡ್ತೀವಿ, ಇದು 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 ಅವರ ಮೈಂಡ್ ಮೈಂಡಲ್ಲಿ ತುಂಬ್ಕೊಬಿಟ್ಟೈತೆ ಮೇಡಮ್.
ಹಾಂ,
ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತೀವಿ Bengaluru ಸಿಟಿಯಲ್ಲಿ ಅಂತ ಮೇಡಮ್.
ತೋರಿಸ್ರಿ ಅದನ್ನ. ಹ್ಞೂ
ಹೆಂಗೆ ಮೇಡಮ್ ಇದು? ನಾಳೆ ಕರ್ನಾಟಕ ಸ್ಟೇಟ್ ಜನಗಳು ಹೆಂಗ್ ಮೇಡಮ್ ಬದುಕೋದು?
ಹೆಂಗಿದೆ ಮೇಡಮ್ ಪರಿಸ್ಥಿತಿಗಳು?
ಏ ಪರಿಸ್ಥಿತಿ ಭಾಳ ಭಯಾನಕ. ನೋಡಿ ನೋಡಿ ಸರ್, ನೋಡಿ ಅಲ್ಲಿ ಬೈರ್ತ ಬೈರತಿ ಬಸವರಾಜ್ ಅವ್ರದ್ದು ಬೋರ್ಡು ನೀರಲ್ಲಿ ಮುಳುಗಿ ಹೋಗ್ತಾ ಇದೆ, ಮುಳುಗ್ ಹೋಗ್ತಾ ಇದೆ ಅಲ್ಲಿ.
ಹಾಂ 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 ಅಯ್ಯೋ ಭಗವಂತ, ಹೌದು ಮೇಡಮ್.
ಸೊ ಹಿಂಗೆ ಅವ್ರು ಲಾಸ್ಟ್ ಟೈಮ್ ಪ್ರಾಮಿಸ್ ಮಾಡಿದ್ರಂತೆ, ಇನ್ನೊಂದು ಸರಿ ಪ್ರಾಬ್ಲಮ್ ಆಗಲ್ಲ ಅಂತ. ಈ ಪ್ರಾಬ್ಲಮ್ಗೆಲ್ಲ ಬೈರತಿ ಬಸವರಾಜ್ ಅವರೇ ಕಾರಣ ಅಂತನೂ ನಾನು ಇಲ್ಲಿ ಹೇಳಕ್ ಕೂತಿಲ್ಲ.
ಹಾಂ
ಆದರೆ ಆದರೆ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯೋಕ್ಕೆ ಇವರು ಏನಾದರೂ ಮಾಡಬೇಕಲ್ಲ.
ಮೇಡಮ್, ಇವಾಗ ಅವ್ರ ಹತ್ರ ಹೋದ್ರೆ ಹಣ ಕೊಟ್ಟಿಲ್ಲ ಗೌರ್ಮೆಂಟ್ ಅಂತಾರೆ ಮೇಡಮ್.
ಏನೂ ಮಾಡದೆ ಪ್ರತಿ ಸಲ ಈಗ ನೀರು ತುಂಬಿದಾಗೆಲ್ಲ ಬಂದ್ಬಿಟ್ಟು ಭಾಷಣ ಹೊಡೆದೋಗೋದಾದ್ರೆ ಯಾಕೆ ಬೇಕು?
ಅಲ್ಲ ಮೇಡಮ್, ಅಲ್ಲಿನ ಜನಗಳು ಬುದ್ಧಿ ಕಲಿಯಲ್ಲ. ಎರಡನೇದು ಅವ್ರನ್ನ ಹೋಗಿ ಕೇಳಿದ್ರೆ ಹಣ ಕೊಟ್ಟಿಲ್ಲ ನಮಗೆ ಗೌರ್ಮೆಂಟ್ ಕಡೆಯಿಂದ ಬಿಡುಗಡೆ ಆಗ್ಲಿಲ್ಲ ಅಂತ ಒಂದು ಡೈಲಾಗ್ ಹೊಡಿತಾರೆ.
ಅಲ್ಲಿ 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 ನಾನೀಗ ಕೇಳ್ತಾ ಇದ್ರೆ ಅಲ್ಲಿಂದ ಯಾರೋ ಬರ್ತಾರೆ, ಬಂದ್ಬಿಟ್ಟು ಬಂದಿದ್ರು ಬೆಳಗ್ಗೆ ಮೇಡಮ್, ಈಗಲೂ ಬರ್ತಾ ಇದ್ದಾರೆ, ಆನ್ the way ಇದ್ದಾರೆ ಅಂತಾರೆ ಅವ್ರ ಚೇಲಾಗಳು.
ಹಾಂ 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 ಇಂಥವ್ರನ್ನ ಇಂಥವ್ರನ್ನ ಕಟ್ಕೊಂಡು ಏನು ಹೇಳ್ತೀರಾ ಮೇಡಮ್ ನೀವು?
ಏನು ಹೇಳ್ತೀರಾ?
ಹೇಳಿ ಮೇಡಮ್ ನೀವೇ.
ಹಂಗೆ ಹಾಗೆ ಇದೆ ಪರಿಸ್ಥಿತಿ.
ಆದರೆ ಒಂದು ಸಾಲ್ವ್ ಮಾಡ್ಬೇಕಂದ್ರೆ ಮೇಡಮ್ ನಿಮ್ಮ ಮೀಡಿಯಾ ಮೂಲಕನೇ ಸಾಲ್ವ್ ಆಗತ್ತೆ ಮೇಡಮ್, ಇಲ್ಲಾಂದ್ರೆ ಸಾಧ್ಯನೇ ಇಲ್ಲ ಮೇಡಮ್.
ಆ ಕಾಲ ಹೋಯ್ತು ಸರ್. ನನಗನ್ಸಿದ ಮಟ್ಟಿಗೆ ನನ್ನ ಈ ಒಂದು ಪತ್ರಿಕೋದ್ಯಮದ ಅನುಭವದಲ್ಲಿ ಸಣ್ಣ ವಿಚಾರಕ್ಕೆ ರಾಜೀನಾಮೆ ಕೊಡ್ತಾ ಇದ್ದಂತಹ ರಾಜಕಾರಣಿಗಳ ನೈತಿಕತೆಯ ಕಾಲ ಇತ್ತು, ಅದೊಂದು ಕಾಲ ಇತ್ತು.
ಹಾಂ ಹೌದು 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 ಮೇಡಮ್, ಹೌದು.
ಈಗ ನೀನಲ್ಲ, ಯಾರು ಬಂದು ಹೊಯ್ಕೊಂಡ್ರು ನಾವಿಷ್ಟೇ, ಏನಾದರೂ ಹೊಯ್ಕೋ ಅನ್ನೋ ಪರಿಸ್ಥಿತಿಗೆ ಬಂದಿದ್ದಾರೆ. ಯಾಕೆ ಹೇಳಿ? ಜನರಿಗೆ ಒಂದು ಜನರು ಒಂದು ಅಕೌಂಟಬಿಲಿಟಿ ಇಡ್ತಾ ಇಲ್ಲ, ಜನ ಕೇಳ್ತಾ ಇಲ್ಲ.
ಪದ್ಧತಿ ಹೊಂಟೋಯ್ತು ಮೇಡಮ್, ಕಾಡ್ ಸೇರ್ಕಂತು ಪದ್ಧತಿ.
ನಮ್ದು ಇದೇ ಪರಿಸ್ಥಿತಿ ಅಂತ ಸುಮ್ಮನಾಗ್ತಾರಷ್ಟೇ.
ಹೌದು ಹೌದು ಮೇಡಮ್. ಏನೋ ದಯವಿಟ್ಟು ನಿಮ್ಮ ಮೂಲಕ ಆದರೂ ಒಂದು ಸ್ವಲ್ಪ ಸರಿಪಡಿಸಿ ಮೇಡಮ್ ಆ Bengaluru ಸಿಟಿನ.
ಏನು ಸ ತೋರ್ಸೋದು ನಮ್ಮ ಧರ್ಮ ಸರ್. ಜನರ ಧ್ವನಿಯನ್ನು ಅವ್ರ ಕಿವಿಗೆ ಹಾಕೋದು ನಮ್ಮ ಧರ್ಮ. ಅವ್ರ ಜಾಣ ಕಿವುಡು ಜಾಣ ಕುರುಡು ಇದ್ರೆ ನಾವೇನು ಮಾಡೋಕ್ಕಾಗ್ತದೆ ಅಷ್ಟೇ. Thank you.